ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಗಡ್ಡ ಮತ್ತೆ ಹೊಟ್ಟೆ ಅಶಿಸ್ತಿನ ಒಂದು ನಿಮ್ಮ ಪ್ರಕಾರ ಹೇಗೆ ಹೊಟ್ಟೆ ಮತ್ತೆ ಗಡ್ಡದ ಬಗ್ಗೆ?
ಅದರ ವಿರೋಧಿ ನಾನು. ಸಾಮಾನ್ಯವಾಗಿ ನನ್ನ ಮನಸ್ಥಿತಿ ಏನು ಅಂದರೆ, ಆ ಥರ ಹೊಟ್ಟೆ ಇರೋರಿಗೆ ಒಂದು ಸ್ಕೇಲ್ ಬಂದಾಗ ಪ್ರಮೋಷನೇ ಕೊಡಬಾರ್ದು ಅಂತ. ಅಂದರೆ we should always ನಮಗೆ ಆದಂಥ ಒಂದು ಮೇಡಮ್ ಹೇಳಿದ್ರು ಚೆಕ್ ಲಿಸ್ಟ್ ಅಂತ, ಅದು ಮೀರಬಾರ್ದು ಯಾವುದೇ ಒಂದು ಕಾರಣಾಂತರಕ್ಕೂ. ಅದು ಎಲ್ಲೋ ಒಂದು ಈ ಒಬೆಸಿಟಿಗಳು ಜಾಸ್ತಿ ಆಗ್ಬಿಡುತ್ತೆ. ನಾವೇನು ಕಡ್ದು ಕಟ್ಟೆ ಹಾಕುವಂಥ ದೊಡ್ಡ ಕೆಲಸ ಏನು ಅಂಥದ್ದೇನು ನಮಗೇನು ಇರೋದಿಲ್ಲ, ಅನ್ಕೋ ಸ್ಟ್ರೆಸ್ ಇರ್ತದೆ, ಬಟ್ ಎಲ್ರಿಗಿಂತ ಜಾಸ್ತಿ ಕೆಲಸಗಳು ಮಾಡ್ತೀವಿ ನಾವು. ಅದ್ರ ಮಧ್ಯೆ ಏನಾಗುತ್ತೆ ಅಂದರೆ ಇದನ್ನು ಮರ್ತು ಬಿಡ್ತಾರೆ, ಯಾವುದನ್ನು ಅವರ ಫಿಸಿಕ್ನ. ಅಂದರೆ ಅದೇ ಬೇಕಾಗಿರೋದು ಸೊಸೈಟಿಗೆ. ಹತ್ತಾರು ಗಂಟೆ ನಿಂತ್ಕೋಬೇಕು, ಆಮೇಲೆ ಸಾರ್ವಜನಿಕರ ಮಧ್ಯೆ ನಿಂತ್ಕೊಂಡು ಕೆಲಸ ಮಾಡುವಂಥ ಸಮಯದಲ್ಲಿ ಅತ್ಯಂತ ಶಕ್ತಿ ಬೇಕು. ಅದೇ ಪೂರ್ಣ ನಮ್ಮನ್ನೇ ಅದು ಹೊಟ್ಟೆ ತಿನ್ಕೊಬಿಟ್ರೆ ಅವಾಗ ಏನು ಮಾಡೋಕ್ಕಾಗೋದಿಲ್ಲ, ಕೆಲಸನೇ ಮಾಡೋಕ್ಕಾಗೋದಿಲ್ಲ. ಅಲ್ಲೆಲ್ಲರೂ ಹೋಗ್ಬಿಟ್ಟು ನೆರಳಲ್ಲಿ ಕೂತ್ಕೊಬಿಡ್ತೀವಿ ನಾವು ಹೋಗ್ಬಿಟ್ಟು. ಅದರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು ಅಂತಂದರೆ ನನ್ನ ಲೆಕ್ಕ ಈಗಿದಾರಲ್ಲ rishabh shetty ಸಾಹೇಬ್, ಹಾಗೆ ನನ್ನ ಲೆಕ್ಕದಲ್ಲಿದ್ದರೆ ಕೆಲಸ ಸುಲಲಿತ ಆಗ್ತದೆ. ಹಾಗೆ ಪೊಲೀಸಲ್ಲಿ ತುಂಬ ಈ ಥರ ಒಬೆಸಿಟಿ ಇದೆ ಭಾಳ, ಅದು ಪೊಲೀಸಲ್ಲಿ ಕಮ್ಮಿ ಆಗಬೇಕು. ಅವರು ಸ್ವಯಂ ಶಿಸ್ತನ್ನ ಏರ್ಕೋಬೇಕು ಜೀವನದಲ್ಲಿ, ಏರ್ಕೊಂಡಾಗ ಮಾತ್ರ ಸಾಧ್ಯ ಅದು, ಇಲ್ಲಾಂದರೆ ಸಾಧ್ಯನೇ ಆಗೋದಿಲ್ಲ ಯಾವ ಕಾರಣಕ್ಕೂ ಪೊಲೀಸಲ್ಲಿ ಎಸ್ಪೆಷಲಿ. Thank you.
ಈ ಫಿಸಿಕ್ ಡಿಪೆ
ಆ್ಯಕ್ಚುಲಿ ಇದು ಇದು ತುಂಬ ಸೀರಿಯಸ್ ಆಗಿರುವಂಥ ಒಂದು ವಿಚಾರ. ಅದ್ರ ಬಗ್ಗೆನೂ ಕೂಡ ಸಿನಿಮಾದಲ್ಲಿ ಗಮನ ಸೆಳೆಯುವಂಥ ಪ್ರಯತ್ನ ಮಾಡಿದ್ದಾರೆ. ಆತ್ಮೀಯ ಸಮ್ಮೇಳನ ಅಂತ ಏನು ಹಿಂದೆ ತೋರಿಸಿದ್ದಾರೆ, ನನ್ನ ಪ್ರಕಾರ ಹೆಚ್ಚೆಚ್ಚು ಪೊಲೀಸ್ ಸ್ಟೇಷನ್ಗಳಲ್ಲಿ ಇವೆಲ್ಲ ನಡಿಬೇಕು ಆವಾಗ. ಯಾಕಂದರೆ ಪೊಲೀಸರು ಕೂಡ ಮನುಷ್ಯರೇ. ಸೊ ನಾವೆಲ್ಲರೂ ಅದನ್ನು ಮನುಷ್ಯರಾಗಿ ಟ್ರೀಟ್ ಮಾಡಿಕೊಂಡು ಎಲ್ಲರನ್ನೂ ಒಂದೇ ರೀತಿಯಲ್ಲಿ ತೊಗೊಂಡೋಗೋ ಥರ ಆದಾಗ, ಆವಾಗ ಅದೊಂದು ಒಂದು ಜನರಿಗೂ ಮತ್ತು ಪೊಲೀಸ್ ಮಧ್ಯದಲ್ಲಿ ಒಂದು ಒಳ್ಳೆ ಕೋಆಪರೇಷನ್ ಇದ್ದಾಗ ಇನ್ನು ಹೆಚ್ಚೆಚ್ಚು ಒಳ್ಳೆ ಕೆಲಸಗಳಾಗುತ್ತೆ ಸಮಾಜದಲ್ಲಿ ಅಂತ ಅನ್ಕೊಳ್ತೀನಿ ನಾನು. ಮತ್ತು ಆ ಥರದ ಎಲ್ಲ ವಿಚಾರಗಳ ಬಗ್ಗೆ ತುಂಬ ಅದ್ಭುತವಾಗಿ ಅದನ್ನು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಸೊ ದಿಗಂತ್ ಅವರು.
ಎಲ್ರಿಗೂ ನಮಸ್ಕಾರ. ಇದು ಎರಡನೇ ಪತ್ರಿಕಾಗೋಷ್ಠಿ ನಮ್ದು.
ಮಧ್ಯಾಹ್ನ ಇನ್ನೊಂದಕ್ಕಿದಾನ ಇಲ್ವಾ?
ಏ, ಇಲ್ಲ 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 ಈ- ಇಲ್ಲ, ಈ ತಿಂಗಳಲ್ಲಿ ಬರೀ ಎರಡೇ ಸಿನಿಮಾ ರಿಲೀಸು.
ಓಕೆ. ಅಲ್ಲ, ಹೇಳಕ್ಕಾಗಲ್ಲ, ನಿಂಗೆ ಮೋಸ್ಟ್ಲಿ ಪ್ರೆಸ್ ಅವ್ರ ಜೊತೆಗೆ ತಿರುಗ್ತಾ ಇದೆಯಾ ಅಂತ ನಾನು ಅವ್ರ ಗಾಡಿಲಿ ಒಂದ್ ದಿವಸ ನನಗೂ ಡ್ರಾಪ್ ಹಾಕ್ಬಿಡಿ ಅಲ್ಲಿ.
ಇರ್ಲಿ, ಹಾಗೂ ಆಗ್ಲಿ ಅಂತ ಆಶಿಸ್ತೀನಿ. ಆ, ಇಲ್ಲ, ನನ್ನ ಪಾತ್ರದ ಬಗ್ಗೆ ನಾನು ಜಾಸ್ತಿ ಏನೂ ಹೇಳೋದಕ್ಕೆ ಹೋಗಲ್ಲ, ಯಾಕೆಂದ್ರೆ ಅದು ಒಂದು ಸಸ್ಪೆನ್ಸ್ ಆಗಿರ್ಲಿ, ಸರ್ಪ್ರೈಸ್ ಆಗಿರ್ಲಿ ಅಂತಾನೆ ಭರತ್ ಅವ್ರದ್ದು ಆಸೆ. ಬಟ್ ಇದು ಟೀಮ್ ಜೊತೆ ನನಗೆ ನಾನು ಮೀಟ್ ಮಾಡಿದಾಗ ರಿಷಬ್ ಅವರು ಅದೇ ಹೇಳಿದ್ರು, ದಿಗೋ ಇದು ನಾನು ಮಾಡ್ಬೇಕಾಗಿತ್ತು, ನೀನ್ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಇಮಿಡಿಯೇಟ್ ಆಗಿ ಮಾಡ್ತೀನಿ ಅಂದೆ. ಆಮೇಲೆ ಅದ್ ಕೇಳಿದೆ, ಈ ಬ್ಯುಸಿ ಇರೋ ಕಾರಣಕ್ಕಾಗಿ ಬೆಲ್ ಬಾಟಮ್ ಟೂ ಅದು ಇದು ಏನಾದ್ರು ಬಿಟ್ಟಿದ್ರೆ ನಾನೇ ಮಾಡ್ತೀನಿ.
ಅದೆಲ್ಲ ಬಿಡಕ್ಕಾಗಲ್ಲ.
ಏ ಇಲ್ಲ ಇಲ್ಲ, ಅದೆಲ್ಲ ಬಿಡಕ್ಕಾಗಲ್ಲ, ಸರಿ ಓಕೆ ಅಂತ.
ಪೇಮೆಂಟ್ ಬಿಟ್ಕೊಟ್ರಾ?
ಆ?
ಪೇಮೆಂಟ್ ಬಿಟ್ಕೊಟ್ರಾ?
ಆ, ಇಲ್ಲ ಇಲ್ಲ, ಅದು ಅಷ್ಟೇ. ನಮ್ದು ರಿಷಬ್ದು ಮಾತುಕತೆ ಎರಡೇ ನಿಮಿಷ, ಇಷ್ಟು ಇಷ್ಟು ಸರಿ ಓಕೆ ಶೇಕ್ ಹ್ಯಾಂಡ್ ಅಷ್ಟೇ.
ಹಾ, ಏನ್ ಮಗ ಏನ್ ಮಗ ಅಷ್ಟೇ.
ಅಲ್ಲ, ಇಷ್ಟು ಹೇಳಿದ್ರು. ನಾವು ಶೂಟಿಂಗ್ ಟೈಮಲ್ಲಿ ಒಂದಿನ ನೈಟ್ ಮಾಡ್ತಾ ಇದ್ವಿ, ಮೂರು ಗಂಟೆ ಆಗ್ಬಿಟ್ಟಿದೆ. ಏ ನಾನು rishabh shetty ಎಲ್ಲ ಕಂಡ್ರು, ನನಗೆ ಇಷ್ಟೊತ್ತವರೆಗೂ ಶೂಟ್ ಮಾಡಿಸ್ಬೇಡ್ರು.
ಆ, ಅಲ್ಲಿ ಅದು ಏನಂದ್ರೆ ರಿಷಬ್ ಅವ್ರು ಮಲಗ್ತಾನೆ ಇರ್ಲಿಲ್ಲ. ಅವ್ರ ಅಣ್ಣ ಅವ್ರು ಹೇಳೋದು, ಆ, ಅಣ್ಣ ಮಲಗ್ತಾನೆ ಇರ್ಲಿಲ್ಲ ರಿಷಬ್ ಅವರು. ಹಂಗ ನಾನ್ ಅದೇ ನೋಡಿದೆ, ಅಯ್ಯೋ ಈಗ ನಂಗೂ ಹಂಗೆ ಕೆಲಸ ಮಾಡಿಸ್ತಾರ ಇವರು. ಬಟ್ ನೀವೇ ನನಗೆ ಭರತ್ ಅವರು ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯ್ತು. ಯಾಕೆ ನಾನು ಹೀರೋ ಸಿನಿಮಾ ನೋಡಿದ್ದೆ, ಆಮೇಲೆ ಅದ್ರದ್ದು ವಿಷಯಗಳು ಗೊತ್ತಿತ್ತು, ಅಂದ್ರೆ ಯಾವ ತರ ಸಿಚುವೇಶನ್ ಅಲ್ಲಿ ಕಷ್ಟದಲ್ಲಿ ಅದ್ ಮಾಡಿದ್ರು ಅಂತ. ಒಂದು ಒಳ್ಳೆ ಸಿನಿಮಾ ಆಗಿ ಮೂಡ್ ಬಂದಿತ್ತು. ಸೊ ಹಾಗಾಗಿ ಅವ್ರ ಜೊತೆ ವರ್ಕ್ ಮಾಡಿದ್ದು ನನಗೆ ತುಂಬಾನೇ ಸಂತೋಷ ಆಯ್ತು. ಅಂದ್ರೆ ಒಂದು ಉದ್ದೇಶ, ಉತ್ಸಾಹ ಎಲ್ಲ ಕರೆಕ್ಟ್ ಆಗಿದೆ ಈ ಟೀಮ್ದು. ಸೊ ಅದಕ್ಕೆ ನನಗೂ ಒಂದು ಅವಕಾಶ ಕೊಟ್ಟಿದ್ದಕ್ಕೆ thank you. ನಿಮಗೂ ಆ ಪಾತ್ರ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆಮೇಲೆ ಶೆಟ್ರು ನಿಜವಾಗ್ಲೂ ಅವ್ರು ಹೇಳ್ದಾಗೆ ಚೆನ್ನಾಗಿ ತಿಂತಾ ಇದ್ರು, ಬಟ್ ಆದ್ರೂನು ಒಂದ್ ಸ್ವಲ್ಪ ಹೊಟ್ಟೆನ ಆರ್ಟಿಫಿಷಿಯಲ್ ಆಗಿ ಹಾಕ್ತಾ ಇದ್ರು ಒಂದೊಂದ್ ಸೀನ್ ಅಲ್ಲಿ, ಯಾಕೆಂದ್ರೆ ಅದು ಕಾಣಿಸ್ತಾ ಇರ್ಲಿಲ್ಲ, ಅಷ್ಟ್ ಸಾಕಾಗ್ತಾ ಇರ್ಲಿಲ್ಲ ಅಲ್ಲ. ಸೊ ಹಾಗಾಗಿ ಹಾರ್ಡ್ ವರ್ಕ್ ಮಾಡಿದ್ದಾರೆ. And all the best Pramod, ಒಳ್ಳೇದಾಗ್ಲಿ. Yes, thank you. ಇಲ್ಲ, ಇನ್ನೊಂದು ನನಗೆ
ಅದನ್ನೇ ಕತೆ ಕ್ರಾಕ್ ಮಾಡ್ತಾರೆ ಈಗ, ಬಾಯಿ ಬಿಡ್ಬಿಡಿ.
ಇಲ್ಲ, ಅದೇ ನೀರೂರಲ್ಲಿ ಶೂಟ್ ಆಗಿರೋದು. ಇಲ್ಲ, ನನ್ಗೇನ್ ಖುಷಿ ಅಂದ್ರೆ ನಮ್ಮೂರಲ್ಲಿ ಆಯ್ತು ಎಲ್ಲ, ಈ ಭದ್ರಾವತಿ, ಸಾಗರ, ಆಮೇಲೆ ಆ, ಕಾರ್ಗಲ್ಲು. ನನ್ಗೆ ತುಂಬಾ ದಿವಸ ಆಗಿತ್ತು ಆ ಕಡೆ ಎಲ್ಲ ಹೋಗಿ, ಅಲ್ಲೇ ಶೂಟ್ ಮಾಡಿದ್ವಿ ಸುಮಾರು ದಿವಸ. ಸೊ ತುಂಬಾ ಖುಷಿ ಆಯ್ತು.
ಎಸ್, ತೇಜು ಅವರು ಚಿತ್ರದ ನಾಯಕಿ ಎರಡು.
ಸೊ ಫಸ್ಟ್ ಎಲ್ಲರಿಗೂ ಬಂದಿದ್ದಕ್ಕೆ ತುಂಬ thanks. ನನಗೆ ಈ ಮೂವಿ ಬಗ್ಗೆ ಮೂರು ವಿಷಯ ತುಂಬ ಹಿಡಿಸಿದ್ದು ಅಂದರೆ, ಫಸ್ಟ್ ಅಫ್ಕೋರ್ಸ್ ರಿಷಬ್ ಅವರು ಮತ್ತು ಭರತ್ ಅವರಾಗಲೇ ಹೇಳಿರೋ ಹಾಗೆ ಎಷ್ಟು ಸ್ಟೀರಿಯೋ ಟೈಪ್ಗಳನ್ನ ಬ್ರೇಕ್ ಮಾಡಿ ಮಾಡಿದ್ದಾರೆ ಈ ಸಿನಿಮಾ ಅಂದರೆ, ಇಷ್ಟು ಸೆನ್ಸಿಟಿವ್ ಆಗಿ. ನನಗೆ ಥಿಯೇಟರ್ ಸ್ಕೂಲಲ್ಲಿ ನನ್ನ ಮೇಷ್ಟ್ರು ಹೇಳೋರು, ಡೈರೆಕ್ಟ್ ಮಾಡೋದಕ್ಕೆ ಅಥವಾ ಆ್ಯಕ್ಟ್ ಮಾಡೋದಕ್ಕೆ ಹೆಣ್ಣಾಗಬೇಕು ಅಂತ, ಅಂದರೆ not literally. Bharat ಅವ್ರು ನಿಜವಾಗ್ಲೂ ಅಷ್ಟು ಸೆನ್ಸಿಟಿವ್ ಆಗಿ ಹೆಂಗ್ ಗ್ರಹಿಸ್ಕೊಂಡು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ. ಸ್ಟೋರಿ ಬೆಳೆದಿರೋ ಗ್ರಾಫ್ ಇರ್ಬೋದು ಅಥವಾ ಗೋವರ್ಧನ್ ಗ್ರಾಫ್ ಇರ್ಬೋದು. ಅಂದ್ರೆ ನಾವು ಪೊಲೀಸ್ನ ನೋಡಿದ ತಕ್ಷಣ ಮಾಮ ಅಂತೀವಿ ಅಥವಾ ಏನ್ ಹೊಟ್ಟೆ ಬಿಟ್ಕೊಂಡಿದ್ದಾರೆ ಅಂಥದ್ದೇ ನಮಗೆ ಪದೇ ಪದೇ ಬರೋ ವರ್ಡ್ಸು. ಬಟ್ ಒಂಥರ ಪುರುಷನ ದೃಷ್ಟಿಕೋನದಿಂದ ಬಾಡಿ ಶೇಮಿಂಗ್ ಆಗ್ಬೋದು ಅಥವಾ ಬಾಡಿ ಇನ್ಸೆಕ್ಯೂರಿಟೀಸ್ ಆಗ್ಬೋದು, ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ಎಷ್ಟು ಚೆನ್ನಾಗಿ ತೋಚ್ಕೊಂಡು ಬರ್ದಿದ್ದಾರೆ. ನಂಗೆ ನಿಜವಾಗ್ಲೂ ಅದು ಕೇಳಿದ ತಕ್ಷಣ, ಸ್ಕ್ರಿಪ್ಟ್ ಕೇಳಿದ ತಕ್ಷಣ so my god this is so sweet so sweet ಅಂತ ಇದ್ದೆ. ಭರತ್ ಆಯ್ತು ಮುಂದೆ ಏನಾದರೂ ಹೇಳು, ಬರೀ ಅದನ್ನೇ ಹೇಳ್ತಾರೆ ಬೇಡ ಅಂದ್ರು. ಸೊ ಫಸ್ಟ್ ನನಗೆ ತುಂಬಾ ಇಷ್ಟ ಆಗಿದ್ದು ಅದು. ಎರಡನೇದು ಏನಂದ್ರೆ, ಅಫ್ಕೋರ್ಸ್ ಹೇಳ್ದಂಗೆ ಭರತ್ ಅವರ ಪರ್ಸನಾಲಿಟಿ ಒಂದ್ ಸತಿನೂ ಶೂಟಿಂಗ್ ಟೈಮಲ್ಲಿ ಅವ್ರ ಮುಖ ಗಂಟು ಹಾಕೊಂಡಿದ್ದು ನಾನು ನೋಡೇ ಇಲ್ಲ. ಅಷ್ಟು ಪ್ಲೆಸೆಂಟ್, ಒಂಥರ ಹಸನ್ಮುಖಿ ಡೈರೆಕ್ಟರ್ ಇರಕ್ ಸಾಧ್ಯನೇ ಇಲ್ಲ. ಎಷ್ಟು ಕೆಯಾಟಿಕ್ ಆಗಿರ್ಬೋದು, ಮಿಡ್ ನೈಟ್ ಶೂಟ್ ಇರ್ಬೋದು, ಶೆಡ್ಯೂಲ್ ಪ್ರಕಾರ ಹೋಗದೆ ಇರ್ಬೋದು, ಅಟ್ ನೋ ಟೈಮ್ ಅವ್ರ ಪೇಷನ್ಸ್ ಕಳ್ಕೊಂಡಿದ್ದು ನಾನು ನೋಡಿಲ್ಲ. ಸೊ ಅದೊಂದು ನನಗೆ ಈ ಸಿನಿಮಾನಲ್ಲಿ ತುಂಬಾ ಸ್ಪೆಷಲ್ ಆಗಿ ಉಳ್ಕೊಳ್ಳೋದು. ಮೂರನೇದೇನಂದ್ರೆ ಪ್ರಮೋದ್ ಅವ್ರನ್ನ ಈ ಗೋವರ್ಧನ್ ಪಾತ್ರಕ್ಕೆ ತೋಚ್ಕೊಂಡು ಮಾಡಿರೋದು. ಈ ಇಂಡಸ್ಟ್ರಿ ತುಂಬಾ ಈಸಿ ಅಲ್ವಾ ಅಂದ್ರೆ ಟೈಪ್ ಕಾಸ್ಟ್ ಆಗೋದಕ್ಕೆ. ಎಷ್ಟೊಂದ್ ಸರ್ತಿ ಪ್ರಮೋದ್ ಅವ್ರನ್ನ ನಾವು ವಿಲನ್ ರೋಲ್ಸ್ ಅಲ್ಲಿ ನೋಡಿದೀವಿ, ಅಂದ್ರೆ ವಜ್ರಮುನಿ ಟೈಪ್ ರೋಲ್ಸ್ ಅಲ್ಲಿ ನೋಡಿದೀವಿ. ಸೊ ಸಡನ್ ಆಗಿ ಪ್ರಮೋದಲ್ಲಿ ಹೆಂಗ್ ಕಾಣಿಸಿದ್ರು ಭರತ್ ಅವ್ರಿಗೆ ಗೋವರ್ಧನ್ ಅನ್ನೋದನ್ನ ಒಂದು, ಅಂಡ್ ಪ್ರಮೋದ್ ಅವರು ನಟನಾಗಿ ಒಂಥರ ಚೌಕಟ್ಟುಗಳನ್ನೆಲ್ಲ ಒಂಥರ ಬಿಟ್ಟು ಹೆಂಗ್ ಅಭಿನಯಿಸ್ಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಎಷ್ಟು ಇನ್ನಸೆಂಟ್ ಆಗಿ ಎಷ್ಟು ಮುಗ್ಧವಾಗಿ ಮಾಡಿದ್ದಾರೆ ಅಂದ್ರೆ ಅಯ್ಯೋ ಪಾಪಚಿ ಅಂತ ಅನ್ಸ್ಬಿಡೋದು ನಿಜವಾಗ್ಲು. ಅಂದ್ರೆ ಅದಕ್ಕೋಸ್ಕರ ಆದ್ರೂ ನೀವು ಮೂವಿ ಎಲ್ಲರೂ ಬಂದು ನೋಡ್ಲೇಬೇಕು. ಆ, ಇನ್ನು ನನ್ನ ಪಾತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ, ನಮ್ಮ ಮನೆಗಳಲ್ಲಿ ಇರ್ತಾರೆ, ಅಂದ್ರೆ ಸುಮ್ಮನೆ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹ್ಮ್, ಯಾವುದೇ ಆಡಂಬರ ಅಥವಾ ಅಲಂಕಾರ ಅಥವಾ ನನ್ನ ನೋಡಿ ನಾನು ಇದು ಮಾಡ್ತಾ ಇದೀನಿ, ನನ್ನನ್ನು ರೆಕಗ್ನೈಸ್ ಮಾಡಿ ಅನ್ನೋದೇನೂ ಇರಲ್ಲ. ಅವ್ರ ಪಾಡಿಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. It's only when they collapse ನಮಗೆ ಗೊತ್ತಾಗೋದು ಅಂದ್ರೆ ಎಷ್ಟು ಬೆನ್ನೆಲುಬು ಅವ್ರ ಮನೆಗೆ ಅಥವಾ ಮನೆ ನಡ್ಸೋದಿಕ್ಕೆ ಎಲ್ಲದಕ್ಕೂ. ಸೊ ಗೋವರ್ಧನ್ ಲೈಫಲ್ಲಿ ಸತ್ಯವತಿ ನಾನು ಅವ್ರ ಬೆನ್ನೆಲುಬಾಗಿ ನಿಂತಿದ್ದೇನೆ.
ತೇಜ್ ಅವರೇ, ಗಂಟು ಮೂಟೆಗೂ ಇದಕ್ಕೂ ಕ್ಯಾರೆಕ್ಟರ್ ವೈಸ್ ಆಗಿ ತುಂಬಾ ಡಿಫ್ರೆನ್ಸ್ ಇದೆ. ಅಂದ್ರೆ ಅದು ಇಲ್ಲಿ ತುಂಬಾ ಹೋಮ್ಲಿ.
ಅದರಲ್ಲಿ ಸ್ಕೂಲ್ ಹೋಗ್ತಿದ್ರು, ಇದರಲ್ಲಿ ಸ್ಕೂಲ್ ಹೋಗೋದು ಮಗು ಇದೆ ಅವ್ರಿಗೆ.
ಅಂದ್ರೆ ಹ್ಞೂ, ತುಂಬಾ ಡಿಫ್ರೆಂಟ್ ಆಗಿದೆ. ನಾನು ಆಕ್ಚುಲಿ ಶೂಟಿಂಗ್ ಟೈಮ್ ಒಂದ್ಸತಿ ಫುಲ್ ಮುಖ ದಪ್ಪ ಮಾಡ್ಕೊಂಡು ಕೂತಿದ್ದೆ. ನನ್ನನ್ನು ಕರೀತಾನೆ ಇಲ್ಲ, ಸುಮ್ಮನೆ ಕ್ಯಾರವನಲ್ಲಿ ಕೂರ್ಸಿದ್ರು, ನನ್ನನ್ನು ಕರೀತಾನೆ ಅಂತ. ಸೊ ಇವರೆಲ್ಲ ರೇಗ್ಸಿದ್ರು, ಎಲ್ಲ ಸಿನಿಮಾನು ಸುಮ್ಮನೆ ನಿನ್ ಮುಂದೆ ಕ್ಯಾಮ್ರಾ ಇಟ್ಟು ಮಾಡೋದಕ್ಕಲ್ಲಮ್ಮ, ಬೇರೆ ಅವ್ರದ್ದು ಇರುತ್ತೆ ಶೂಟ್ ಮಾಡೋದಕ್ಕೆ, ಸ್ವಲ್ಪ ವೇಟ್ ಮಾಡು ಅಂತ ರೇಗಿಸ್ತಾ ಇದ್ರು. ಅಷ್ಟೇ ಅನ್ಸುತ್ತೆ. ಇಲ್ಲ, ತುಂಬಾ ಎಷ್ಟು ಓ ಇನ್ನೊಂದು ಏನೋ ಹೇ- ಇದು rishabh shetty ಅವ್ರ ಪ್ರೊಡಕ್ಷನ್ ಅಂದ ತಕ್ಷಣ ನಾನು ಫುಲ್ ಫ್ಯಾನ್ ಗರ್ಲ್ ಮೂಮೆಂಟ್. ಅಂದ್ರೆ ಮೆಟ್ರೋ ನಾನು ಹೋಗ್ತಾ ಇದ್ದೀನಿ, ನಾನು ನಂಗೆ rishabh shetty ಕಾಲಿಂಗ್ ಅಂತ ಬಂದು ನಾನು ಫುಲ್ ಕಿಚ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ಈ ಪ್ರೊಡಕ್ಷನ್ ಟೀಮ್ ಇದೆಯಲ್ಲ, ತುಂಬಾ ತುಂಬಾ ವರ್ಷಗಳಿಂದ ಇವ್ರ ಜೊತೆನೆ ಕೆಲಸ ಮಾಡ್ಕೊಂಡು ಬಂದಿರೋದು. ಸೊ ನಿಜವಾಗ್ಲೂ ಮನೆಯವ್ರ ಜೊತೆನೆ ಕೆಲಸ ಮಾಡ್ದಂಗಿತ್ತು. ಎಷ್ಟು ಹೊಂದ್ಕೊಂಡಿದ್ದಾರೆ, ತುಂಬಾ ಸ್ಪೆಷಲ್ ಆಗಿತ್ತು. ಇಪ್ಪತ್ತು ಇಪ್ಪತ್ತೈದು ದಿನ ನನಗೆ ಭದ್ರಾವತಿಲಿ ಇದ್ದಿದ್ದು ತುಂಬಾ ಸ್ಪೆಷಲ್ ಆಗಿತ್ತು. rishabh shetty ಅವ್ರ team really I am very proud ನಾನು ಈ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ತು ಅನ್ನೋದಕ್ಕೆ I am very I am very grateful.
ಇಲ್ಲ ಮೇಡಮ್, ನೀವು ಪೊಲೀಸ್ ಸ್ಟೇಷನ್ ಹತ್ರ ಹೋದಾಗ ಮಗು ಜೊತೆ ಹೋಗ್ತೀರಾ, ಮದುವೆ ಆದ್ಮೇಲೆ ಲವ್ ಮಾಡ್ತೀರಾ ಹೆಂಗೆ?
ಅಂದ್ರೆ
ಯಾಕಿದು ಪ್ರಶ್ನೆ?
ಮದುವೆ ಆದ್ಮೇಲೆ ಲವ್ ಆಗಲ್ವಾ?
ಅಲ್ಲ, ಏನ್
ಮತ್ತೆ ಯಾವ ತರ ಮದುವೆ ಅದು?
ಅಲ್ಲ, ಫಸ್ಟ್ ಫಸ್ಟ್ ಲವ್ ತರ ಫೀಲ್ ಮಾಡ್ತೀರಾ?
ಹಾ ಆಕ್ಚುಲಿ ಏನ್ ಗೊತ್ತಾ, ನೀವೇ ನಿಮಗ್ ಮದ್ವೆ ಆಗಿದ್ಯಾ ಸರ್?
ಅದು ಸಿನಿಮಾ ನೋಡೋದು.
ಹಾ, ಸೊ ಇದು ಅಂದ್ರೆ
ಅದು ಯಾವ್ದೋ ಒಂದ್ ನಿಮಿಷ ಮಾಡಿ ತೋರಿಸ್ತೀರಲ್ಲ ಡೈರೆಕ್ಟ್.
ಪೊಲೀಸ್ ಸ್ಟೇಷನ್ ಬನ್ನಿ ಅದೆಲ್ಲ ಕೆಲವೊಂದು ಮಾತುಗಳು ಹೇಳ್ತಾರಲ್ಲ, ಫಸ್ಟ್ ಲವ್ ತರ ಫೀಲ್ ಆಗ್ತಾರೆ, ಅದಕ್ಕೆ
ಹ್ಞೂ, ಅಂದ್ರೆ ನಿಮ್ಗೆ ಈ ಮೂವಿ ನೋಡಿದಾಗ ಅದು ಗೊತ್ತಾಗುತ್ತೆ.
ಅಲ್ಲ, ಅವರು ಅವ್ರ ಕ್ವಶನ್ ಇನ್ನೊಂದು ವರ್ಷನ್ ಏನಂತಂದ್ರೆ, ಮದುವೆ ಆಗಿರೋರ್ನ ಲವ್ ಮಾಡ್ತಿದಾರ ಅಂತ ಅಂದ್ಬಿಟ್ಟು.
ಹೌದು,
ನಾನು ಕೊಂಡ್ರು ಕ್ವಶನ್ ಮದುವೆ ಆದ್ರೆ ಲವ್ ಮಾಡಂಗಿಲ್ಲ ಹಂಗಾರೆ
ಇಲ್ಲ ಇಲ್ಲ, ಆ್ಯಕ್ಚುಲಿ ಅದು ಕಲ್ಯಾಣ್
ಇವ್ರು ಮದುವೆ ಆಗಿರ್ತಾರೆ, ಅವ್ರು ಇವ್ರು
ಅದಕ್ಕೆ ಅದಕ್ಕೆ Kalyan ಸರ್ ಮಾತಾಡ್ಬೇಕಂತ.
Kalyan ಸರ್ಗೆ ನಾನು ಬ್ರೀಫ್ ಕೊಟ್ಟಾಗ ಇದೇ ರೀತಿಯಲ್ಲಿ ಆಗಿತ್ತು. ಅಂದ್ರೆ ನಮ್ಮ ತಲೆಯಲ್ಲಿ ಅವ್ನು ಗೋವರ್ಧನ್ ಅವನು ಅದೊಂದು ಸಿಚುವೇಶನ್ ಆಗುತ್ತೆ. ಅವ್ನು ಪೊಲೀಸ್ ಸ್ಟೇಷನ್ಗೆ ಒಂದು ಹೆಂಡತಿನ ಒಂದು ಆತ್ಮೀಯ ಮಿಲನ ಕಾರ್ಯಕ್ರಮ, he is expecting his wife to come. ಮನೆಗೆ ಕಾಯ್ತಾ ಇದ್ದಾನೆ ಕಾಯ್ತಾ ಇದ್ದಾನೆ, ಅವ್ನು ಇನ್ನೂ ಬಂದಿಲ್ಲ. ಅವ್ರು ಅವ್ರು ಸರಿಯಾಗಿ ಆಟ ಆಡಿಸ್ತಾರೆ, ನಾನು ಇವತ್ತು ಬರಲ್ಲ, ನಾನು ಇನ್ನೂ ಹೋಗ್ತಾ ಇದ್ದೀನಿ ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ. ಇವ್ನು ತುಂಬ ಬೇಜಾರಾಗಿ ಕೂತ್ಕೊಂಡಾಗ ಸರ್ಪ್ರೈಸ್ ಎಂಟ್ರಿ ಥರ ಅವ್ರು ಬರ್ತಾರೆ. ಅಂದರೆ ಇವ್ನು ಮನೇಲಿ ಯೂಶಲಿ ಮದುವೆ ಆಗಿದ್ದಿದ್ರಲ್ಲಿ ಒಂದು ಹೆಂಡತಿ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ತಲೆ ಸ್ನಾನ ಮಾಡ್ಕೊಂಡು ಮಲ್ಲಿಗೆ ಹೂ ಇಟ್ಕೊಂಡು ಅಂದರೆ ಬರೋ ಅದು ತುಂಬ ಅಪರೂಪವಾಗಿ ನೋಡೋದಲ್ಲ. ಇವನು ಗೋವರ್ಧನ್ ಅಂದರೆ ಪೊಲೀಸ್ ಅವ್ನ ಕೆಲಸದಲ್ಲಿ ಅವ್ನ ಮನೆಗೆ ಹೋಗೋದೇ ಅಪರೂಪ. ರಾತ್ರಿ ಯಾವಾಗ ಹೋಗ್ತಾನೆ, ಅಷ್ಟೊತ್ತಿಗಾಗಲೇ ಮಲಗಿರ್ತಾರೆ, ಬೆಳಿಗ್ಗೆ ಎಲ್ಲರ ಕುಂತಲೂ ಮುಂಚೆ ಎದ್ದು ಬರ್ತಾರೆ. ಇವ್ರ ಡ್ಯೂಟಿ ಹಂಗಿರೋದ್ರಿಂದ ಇವ್ನು ಫಸ್ಟ್ ಟೈಮ್ ಹೆಂಡತಿ ನೋಡಿದಾಗ ಅವನು ಅಂದರೆ ಅವ್ನ ಮದುವೆ ದಿನ ಹುಡುಗಿ ಇವಳು ಬರ್ಬೇಕಾದ್ರೆ ಹೇಗಿತ್ತು ಅದೇ ಥರ ಇಮ್ಯಾಜಿನೇಷನ್. ನಾನು ಶೂಟು ಅದೇ ರೀತಿ ಮಾಡಬೇಕು ಅಂದ್ಕೊಂಡಿದ್ದೆ. ಇವನು ಬಾಸಿಂಗ ಗೀಸಿಂಗ ಕಟ್ಕೊಂಡು ಹಂಗಾಗ್ತಾನೆ, ಇವ್ರು ಕೈಯಲ್ಲಿ ಹಾರ ಹಿಡ್ಕೊಂಡ್ ಬರ್ತಿದ್ದಾರೆ ಅಂತ ಆ ಥರ ತೆಗಿಯೋಕ್ಕಾಗಲಿಲ್ಲ. ತುಂಬ ರಿಯಲಿಸ್ಟಿಕ್ ಆಗಿ ಹೊರಗಡೆ ಹೋಗುತ್ತೆ ಟ್ರೀಟ್ಮೆಂಟ್ಗೆ ಅಂತ ಅದು ಬಿಟ್ಟೆ. ಬಟ್ ಈ this is his feel. ಅಂದರೆ ಅವನು ಮತ್ತೆ ತನ್ನ ಪ್ರಿಯ ಹೆಂಡತಿ ನೋಡಿಬಿಟ್ಟು ವಾಪಸ್ ಲವ್ ಆಗೋ ರೀತಿಯಲ್ಲಿ ನನಗೆ ಈ ಥರ ಒಂದು ಸಾಂಗ್ ಬೇಕು ಸರ್ ಅಂತ ಅಂತ ಕಲ್ಯಾಣ್ ಸರ್ ಹೇಳಿದಾಗ ತುಂಬ ಚೆನ್ನಾಗಿ, ಅದಕ್ಕೆ ಅದು ಪುನಃ ಪುನಃ ಸನಿಹ ಮತ್ತೆ ವಾಪಸ್ ಅನ್ಸೋ ರೀತಿಯಲ್ಲಿ ಆಗಲಿ. ತನ್ನ ಹೆಂಡತಿನ ನೋಡಿದಾಗ ಅವನು ಎಂಥ ಚಂದನೆ ಈ ಹುಡುಗಿ, ಅವ್ನು ಇಷ್ಟು ಚೆನ್ನಾಗಿದ್ದಾಳೆ ಗುರು ನನ್ನ ಹೆಂಡತಿ ಅಂತ ಅವನಿಗೆ ಅನ್ಸುತ್ತೆ,
ಸರಿಯಾಗಿ ನಾನು ಹೋಗೋದು ಗಾಡಿ ಸರ್.
ಇಷ್ಟು ಚೆನ್ನಾಗಿದ್ದಾಳೆ ಗುರು.
ಅಲ್ಲ, ಬರೀ ಹೋಗೋದು ರಾತ್ರಿ.
ಆ, ಕಲ್ಯಾಣ್ ಸರ್ ನಮ್ಮ ಪ್ರೊಡಕ್ಷನ್ ಅಲ್ಲಾಗ್ಲಿ ಮತ್ತೆ ನನ್ನ ಅಸೋಸಿಯೇಷನ್ ನನ್ನ ಫ್ರಮ್ ರಿಕ್ಕಿ ಆ, ಸುಮಾರಷ್ಟು ಹಾಡುಗಳನ್ನ ಕಲ್ಯಾಣ್ ಸರ್ ಬರೆದಿದ್ದಾರೆ. ಸೊ ಒಬ್ಬ ಅದ್ಭುತ ಸಾಹಿತಿಯವರು ಮತ್ತೆ ಪುನಃ ಇದರಲ್ಲಿ ಮುಂದುವರೆದಿದೆ ಸರ್, ದಯವಿಟ್ಟು.
ಎಲ್ಲರಿಗೂ ಶ್ರಾವಣದ ಮಧ್ಯಾಹ್ನದ ನಮಸ್ಕಾರಗಳು. ರಿಷಬ್ ಸರ್ ನನಗೆ ಆರಂಭದಿಂದ ನಾನು ಬರ್ದಿದ್ದೀನಿ ಅನ್ನೋದಕ್ಕಿಂತ ನಾನು ಬರೆಯೋದಕ್ಕೆ ಅವರು ಅವಕಾಶ ಕೊಟ್ಟರು. ಆಗ ಸಾಕಷ್ಟು ಸರ್ತಿ ಹಾಡು ಬರೆಯೋದಕ್ಕೆ ಸಾಮಾನ್ಯವಾಗಿ ಕೆಲವು ಸರಿ ಕೆಲವು ನಿಮಿಷ, ಕೆಲವು ಸರಿ ಒಂದೆರಡು ಗಂಟೆಗಳಾಗ್ಬೋದು. ಆ ನೆಪದಲ್ಲಿ ದಿನಗಳ ಗಟ್ಟಲೆ ನಾವು ಕೂತಿದ್ದು ಚರ್ಚೆಗಳು ಮಾಡಿ ತುಂಬ ಭಾವನೆಗಳನ್ನ ಹಂಚಿಕೊಂಡು ಇವರ ಆರಂಭದ ಸಿನಿಮಾದಿಂದನೂ ಕೂಡ ಅದಕ್ಕೆ ನಿಮ್ಗೆ ವಿಶೇಷವಾಗಿ ಧನ್ಯವಾದಗಳು. ಎಲ್ಲರದು ಇಲ್ಲಿ ಹಾರ್ಡ್ ವರ್ಕು, ನಂದು ಬರೀ ಹಾರ್ಡ್ ವರ್ಕು. ಹಾಗಾಗಿ ಆ, ಭಗವಾನ್ ಬುದ್ಧ ಹುಟ್ಟಿದ ಮೇಲೆ, ಅವರ ಜನ್ಮ ಆದ್ಮೇಲೆ ಶಾಂತಿ ಮತ್ತೆ ಅಹಿಂಸೆಯನ್ನ ಎಲ್ಲ ಕಡೆ ಸಾರಿದ್ರು. ಅವರ ಕಾಲಾನಂತರದಲ್ಲಿ ಹುಟ್ಟಿದವರು ಲಾಫಿಂಗ್ ಬುದ್ಧ. ಸಾವಿರ ವರ್ಷ ಬದುಕಿದ್ರಂತೆ ಅವರು. ಸಾವಿರ ವರ್ಷದಲ್ಲೂ ಕೂಡ ಅವರು ಅಹಿಂಸೆ ಮತ್ತೆ ಶಾಂತಿಯನ್ನ ಸಾರಿದ್ರೆ ಇವರು ಸಂತೋಷ ಮತ್ತೆ ಅದೃಷ್ಟವನ್ನ ಸಾರ್ಕೊಂಡು ಬಂದ್ರಂತೆ. ಹಾಗಾಗಿ ಲಾಫಿಂಗ್ ಬುದ್ಧ ಮನೆ ಮನೆಗಳಲ್ಲೂ, ಈಗ ಭಗವಾನ್ ಬುದ್ಧ ನಕ್ಕಿದ್ದನ್ನು ಯಾರು ನೋಡೇ ಇಲ್ಲ, ಕಣ್ಣು ಮುಚ್ಕೊಂಡು ಶಾಂತವಾಗಿದ್ರು. ಆದ್ರೆ ಇವರು ಬಾಯಿ ಬಿಟ್ಕೊಂಡು ಎಲ್ಲ ಕಡೆ ನಕ್ಕೊಂಡು ನಕ್ಕೊಂಡು ಎಲ್ಲರನ್ನು ನಗಿಸ್ಕೊಂಡು ನಗಿಸ್ಕೊಂಡು ಬಂದ್ರು. ಅದು ಚೈನಾ ದೇಶದ ಆ ಲಾಫಿಂಗ್ ಬುದ್ಧನ ದಂತಕತೆ. ಆದ್ರೆ ಇದು ಈ ಲಾಫಿಂಗ್ ಬುದ್ಧನ rishabh shetty ಅವರ ಟೀಮ್ನ ಸ್ವಂತ ಕತೆ.
ಹಾಗಾಗಿ ನೀ ಇಲ್ಲಿರೋ ಪ್ರತಿ ಒಂದು ಕೂಡ ನಿರ್ದೇಶಕರು ಹೇಳಿದಾಗೆ ಆ ಅನುಭವಗಳನ್ನ ತಗೊಂಡು, ಕಥೆಗಳನ್ನ ಓದಿ, ಪ್ರೇರಣೆಗಳನ್ನ ತಗೊಂಡು ಒಂದೊಂದು ಒಂದೊಂದು ಪಾತ್ರಗಳನ್ನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಇದರಲ್ಲಿ ಹಾಡು ಬರೆದಾಗ್ಬಿಟ್ಟಿತ್ತು. ಬರೆದ ನಂತರದಲ್ಲಿ ದಿಢೀರಂತ ಒಂದಿನ ಡೈರೆಕ್ಟರ್ ಫೋನ್ ಮಾಡಿ ಇದು ಒಂದು ಎರಡು ಲೈನ್ ಕರೆಕ್ಷನ್ ಬೇಕು ಅಂತ ಹೇಳಿದ್ರೆ, ನೈಟ್ ನಾವು ಮಾತಾಡಿದಾಗ ಒಂದೂವರೆ ಗಂಟೆ ರಾತ್ರಿ ಫೋನಲ್ಲಿ ಮಾತಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಮೂರು ಗಂಟೆವರೆಗೂ ಕಂಪ್ಲೀಟ್ ಹಾಡು ಚೇಂಜ್ ಮಾಡಿದ್ವಿ ಫುಲ್ಲು. ಅದು ಎಷ್ಟು ಸಂತೋಷವಾಗಿ ಮಾಡಿದ್ವಿ ಅಂದ್ರೆ, ಆದ್ರೆ ಒಂದು ಲೈನ್ ಮಾತ್ರ ಉಳಿಸ್ಕೊಂಡ್ರು ಅವರು, ಎಂಥ ಚಂದಾನೆ ಇವಳು ಸಾವಿರ ಹಬ್ಬಗಳ ಮಗಳು ಅಂತ. ಆದ್ರೆ ಹಬ್ಬಗಳ ಮಾಸ ಶುರು ಆಗೋವಾಗ್ಲೇ ಈ ಹಾಡು ಬಿಡುಗಡೆ ಆಗಿದೆ. ಅದು ಒಂದು ಕಾಕತಾಳೀಯ. ಇದು ಯಾರ್ಯಾರ ಮನೇಲೆಲ್ಲ ಮಕ್ಳು ಇರ್ತಾರೋ, ಹೆಣ್ಣು ಮಕ್ಳು ಇರ್ತಾರೋ, ಅದು ಅವ್ರಿಗೂ ಅರ್ಪಣೆ ಆಗ್ಲಿ ಅಂತ ಹೇಳ್ತಾ ರಿಷಬ್ ಸರ್ ಮತ್ತೆ ಇಡೀ ತಂಡಕ್ಕೆ ಒಂದ್ಸಲ thanks.